ಮಹಿಳಾ ದಿನಾಚರಣೆ ನಿಮಿತ್ತ ಮಹಿಳಾ ಪೌರಕಾರ್ಮಿಕರಿಗೆ ಸನ್ಮಾನ. ಬೆಳಗಾವಿ ಮಹಾನಗರ ಪಾಲಿಕೆ ಸದಸ್ಯ ಖುರ್ಷಿದ್ ಮುಲ್ಲಾ ಅವರ ಉಪಸ್ಥಿತಿಯಲ್ಲಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಅನಗೋಳ್ ಆದಿನಾಥ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಜಯಲಕ್ಷ್ಮಿ ನಾಯಕ್ ಅವರು ವಹಿಸಿದ್ದರು. ಸಿಪಿಐ ಪರಶುರಾಮ್ ಪೂಜಾರಿ ಅವರು ಉದ್ಘಾಟನೆ ಮಾಡಿ ಮಾತನಾಡಿದ, ಮಹಿಳೆಯರು ಕಾನೂನಿನ ಅರಿವು ಪಡೆದುಕೊಳ್ಳಬೇಕು ಹಾಗೂ ಸಮಾಜದಲ್ಲಿ ನಡೆಯುತ್ತಿರುವ ಘಟನೆಗಳ ಕುರಿತು ಮಾಹಿತಿಯನ್ನು ಹೊಂದಿರಬೇಕು. ನಮ್ಮ ಸುತ್ತಮುತ್ತಲಿನಲ್ಲಿ ನಡೆಯುತ್ತಿರುವ ಮಹಿಳೆಯರ ಮೇಲೆ ದೌರ್ಜನ್ಯವನ್ನು ತಡೆಯಲು ನಾವು ಪ್ರಯತ್ನ ಮಾಡಬೇಕಾಗಿದೆ. ಕೆಲವು ಘಟನೆಗಳನ್ನು ನೆನಪಿಸಿ ಉದಾಹರಣೆಗಾಗಿ ಕೆಲವು ಘಟನೆಗಳನ್ನು ಸಭೆಯಲ್ಲಿ ವಿವರಿಸಿದರು.
ಪೊಲೀಸದು ಹೆಲ್ಪ್ ಲೈನ್ ನಂಬರ್ ಈಗ ಮೊದಲೆಲ್ಲ ಹಂಡ್ರೆಡ್ ನಂಬರ್ ಇತ್ತು, ಈಗೆಲ್ಲ ಒನ್ ಒನ್ ಟೂ ಐತಿ. ಈಗೆಲ್ಲ ನಮ್ಗೆ ಗೊತ್ತಿರ್ಬೇಕು, ನಮ್ಮ ಇಲ್ಲಿ ಹವಾಲ್ದಾರ ಅದಾರ ಮೇಡಮ್ಗಳು, ಇವರೇ ಬರ್ತಾರೆ ನಿಮ್ಮ ಕಡೆ, ಮನೆಗೆ ಬರ್ತಾರೆ. ನೀವು ಎಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅಲ್ಲೇ ಬರ್ತಾರೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಿಡಿಪಿಒ ರಾಮಮೂರ್ತಿ ಅವರು, ಬಾಲ ವಿವಾಹ ಅಂತಹ ಕೆಟ್ಟ ಪದ್ಧತಿಗಳನ್ನು ತಡೆಯಲು ನಾವು ಜಾಗೃತರ ಆಗಬೇಕಾಗಿದೆ. ನಮ್ಮ ಇಲಾಖೆಯಿಂದ ಅನೇಕ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಎಲ್ಲರಿಗೂ ಪ್ರತ್ ಪ್ರಪ್ರಥಮವಾಗಿ ಮಹಿಳಾ ದಿನಾಚರಣೆಯ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇಡೀ ಪ್ರಪಂಚದ ಈ ಪ್ರಪಂಚದಲ್ಲಿರುವಂಥ ಮಾನವ ಜನಾಂಗ ಮುನ್ನಡಿಲಿಕ್ಕೆ ಬೇಕಾದ ಅತ್ಯಂತ ಏನು ಮುಖ್ಯವಾದ ಆಧಾರ ಸ್ತಂಭ ಇದೇ ಮಹಿಳೆಯರು, ನಮ್ಮ ತಾಯಂದಿರು, ಅಕ್ಕ ತಂಗಿಯರು.
ಇದೇ ಸಂದರ್ಭದಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆ ಸದಸ್ಯ ಖುರ್ಷಿದ್ ಮುಲ್ಲಾ ಅವರ ಮಹಿಳಾ ಪೌರಕಾರ್ಮಿಕರಿಗೆ ಸನ್ಮಾನಿಸಿದರು ಹಾಗೂ ಉಡುಗೊರೆಯಾಗಿ ಸೀರೆ ವಿತರಿಸಿದರು. ಇದೇ ಸಂದರ್ಭದಲ್ಲಿ ವಾರ್ಡ್ ಕಾಂಪೌಂಡ್ ಮಹಿಳಾ ಮಂಡಳ ವತಿಯಿಂದ ಬೆಳಗಾವಿ ಮಹಾನಗರ ಪಾಲಿಕೆ ಸದಸ್ಯ ಖುರ್ಷಿದ್ ಮುಲ್ಲಾ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಜಯಶ್ರೀ ಮಾಳ್ಗಿ ಅವರು ಮಾತನಾಡಿ, ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಸಾಧಿಸಿದ್ದಾರೆ, ಆತ್ಮನಿರ್ಭರವಾಗಿ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸುನೀತಾ ಹನುಮಂತ್, ಜಯಶ್ರೀ ಮಾಳ್ಗಿ, ರಂಜನಾ ಬಾಬ್ಸೆಟ್ ಅವರು ಉಪಸ್ಥಿತರಿದ್ದರು. ವಾರ್ಡ್ ಕಾಂಪೌಂಡ್ ಮಹಿಳಾ ಮಂಡಳಿಯ ಸದಸ್ಯರಾದ ಅಶ್ವಿನಿ ಬೋಗಾಳೆ, ಮೀನಾ ಮುತ್ಗೇಕರ್, ಗೀತಾ ಪಾಟೀಲ್, ಸುರೇಖಾ ಕೋರೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿ ಅನೇಕ ನೂರಾರು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.